ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಟೆಲಿಕಾಂ ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಎರಡರ ಬಗ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಲೆ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಆದರೆ ವೀಡಿಯೋಗೆ ಲೈಕ್ ಮಾಡ್ತಾ ಇಲ್ಲ. ಪ್ಲೀಸ್ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಬರುವಂತಹ ಯಾವುದೇ ಅಪ್ಡೇಟ್ ಆಗಿರ್ಬೋದು ಅಥವಾ ಯಾವುದೇ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಹಾಗಾಗಿ ಪ್ರತಿಯೊಬ್ಬರು ನೋಟಿಫಿಕೇಷನ್ ಆನ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಡೈಲಿ ನ್ಯೂಸ್ ಅಪ್ಡೇಟ್ ಕೂಡ ನೋಡ್ಬೋದು. ಹಾಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಮಿನಿ ವ್ಲಾಗ್ಸ್ ಆಗಿರ್ಬೋದು, ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಅಪ್ಡೇಟ್ ಮಾಡ್ತಿರ್ತೀನಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಪೇಜ್ನ ಫಾಲೋ ಮಾಡ್ತೀರಾ. ಬನ್ನಿ ವೀಡಿಯೋನ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಟ್ರೈ ಅವರು ಏನು ಹೊಸ ದೊಡ್ಡ ಬದಲಾವಣೆ ತರ್ತಿದ್ದಾರೆ ಅಂತ ಹೇಳ್ತೀನಿ. ಇದು ಖಂಡಿತವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಯಾರೆಲ್ಲ ಬೇಸಿಕ್ ಸೆಟ್ ಯೂಸ್ ಮಾಡ್ತಿರ್ತೀರಾ, ಯಾರಿಗೆಲ್ಲ ಮೊಬೈಲ್ ಡೇಟಾದ ಅವಶ್ಯಕತೆ ಇರೋದಿಲ್ಲ, ಅವರಿಗೆ ಇದು ಖಂಡಿತವಾಗ್ಲೂ ಖುಷಿ ತರುವಂಥದ್ದು. ಆ ಟ್ರೈ ಅವ್ರು ಇವಾಗ ಏನು ಮಾಡ್ತಿದ್ದಾರೆ ಅಂದರೆ, ಬರೀ ರೀಚಾರ್ಜ್ಗೆ ಅಂತಲೇ ಸಪ್ರೇಟ್ ಪ್ಲ್ಯಾನ್ ಮಾ ತರಬೇಕು ಅಂತ ತೀರ್ಮಾನ ಮಾಡ್ತಿದ್ದಾರೆ. ಅಂದರೆ ಇವಾಗ ಏನಾಗ್ತಿದೆ ಅಂದರೆ, ಯಾವಾಗ ರೀಚಾರ್ಜ್ ಮಾಡೋಕ್ಕೋದ್ರೂ ಕೂಡ ಅದರಲ್ಲಿ ಮೊಬೈಲ್ ಡೇಟಾ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಒನ್ ಜಿ ಬಿ ಅಥವಾ one point five G B, two point five G B ಅದು ಕೂಡ ಇನ್ಕ್ಲೂಡ್ ಆಗಿರುತ್ತೆ ರೀಚಾರ್ಜ್ ಪ್ಲ್ಯಾನಲ್ಲಿ. ಸೊ ಹಾಗಾಗಿ ಪ್ರತ್ಯೇಕವಾಗಿ ಬರೀ ರೀಚಾರ್ಜ್ ಯಾರೆಲ್ಲ ಬೇಸಿಕ್ ಸೆಟ್ ಯೂಸ್ ಮಾಡ್ತಿರ್ತೀರಾ ಅಥವಾ ಯಾರಿಗೆಲ್ಲ ನಮಗೆ ಮೊಬೈಲ್ ಡೇಟಾ ಬೇಡ, ಬರೀ ಕಾಲ್ಸ್ ಅಥವಾ ಮೆಸೇಜ್ ಮಾಡೋದಕ್ಕೆ ಸಾಕು ಅಂತ ಕೆಲವೊಬ್ರು ಇರುತ್ತೆ. ಕೆಲವೊಬ್ರು ಡ್ಯುಯಲ್ ಸಿಮ್ನ ಯೂಸ್ ಮಾಡ್ತಿರ್ತಾರೆ, ಅದರಲ್ಲಿ ಆಲ್ರೆಡಿ ಒಂದರಲ್ಲಿ ನೆಟ್ ಪ್ಯಾಕ್ ಹಾಕ್ಸಿರ್ತಾರೆ, ಇನ್ನೊಂದಕ್ಕೆ ಬೇಡ ಆಗಿರುತ್ತೆ. ಸೊ ಅಂಥವ್ರಿಗೆಲ್ಲ ಯೂಸ್ ಆಗಲಿ. ಕೆಲವೊಬ್ಬರಿಗೆ ಮನೆಯಲ್ಲೇ ವೈಫೈ ಇರುತ್ತೆ, ಅಂಥವ್ರಿಗೆಲ್ಲ ಮೊಬೈಲ್ ಡೇಟಾ ಅವಶ್ಯಕತೆನ ಅವಶ್ಯಕತೆನೇ ಇರೋದಿಲ್ಲ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂದ್ಬಿಟ್ಟು ಸಪ್ರೇಟ್ ಪ್ಲ್ಯಾನ್ ಮಾಡೋಣ, ಬ ಪ್ಲ್ಯಾನ್ ಹೊಸದಾಗಿ ಜಾರಿಗೆ ತರೋಣ. ಬರೀ ರೀಚಾರ್ಜ್ ಕಾಲ್ ಮತ್ತು ಎಸ್ ಎಮ್ ಎಸ್ಸಿಗೋಸ್ಕರನೇ ಒನ್ ಇಯರ್ದು ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್. ಇವಾಗ ಏನು thirty days, sixty days, ninety days ಅಂತ ರೀಚಾರ್ಜ್ ಮಾಡಿಸ್ಕೊಳ್ತೀವಿ ನೋಡಿ ಇವಾಗ ಮೊಬೈಲ್ ಡೇಟಾ ಹಾಗೆ ರೀಚಾರ್ಜು. ಸೊ ಇದು ಮೊಬೈಲ್ ಡೇಟಾ ಇಲ್ದಲೆ ಬರೀ ರೀಚಾರ್ಜ್ಗೆ ಒನ್ ಇಯರ್ ಪ್ಲ್ಯಾನ್ನ ತರೋಣ ಅಂದ್ಬಿಟ್ಟು ಟ್ರೈ ಅವರು ತೀರ್ಮಾನ ಮಾಡಿದ್ದಾರೆ. ದೇಶಾದ್ಯಂತ ಇದ್ರ ಬಗ್ಗೆ ಸಮೀಕ್ಷೆ ಕೂಡ ನಡೆಸ್ತಿದ್ದಾರೆ. ಅದರಲ್ಲಿ ಏನು ಬರುತ್ತೋ ಅದಕ್ಕೆ ಆ ರಿಲೇಟೆಡ್ ಪ್ಲ್ಯಾನ್ನ ತರಬೇಕು ಅಂತ ತೀರ್ಮಾನ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನು ಅನಿಸ್ತಿದೆ ಅಂತ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗಿರೋ ಹಾಗೆ ಕಂಟಿನ್ಯೂ ಆದರೆ ಒಳ್ಳೇದಾ ಅಥವಾ ಬರೀ ಕಾಲ್ ಅಥವಾ ಎಸ್ ಎಮ್ ಎಸ್ಗೋಸ್ಕರ ಸಪ್ರೇಟ್ ರೀಚಾರ್ಜ್ ಇದ್ದರೆ ಒಳ್ಳೇದಾ, ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಗುಡ್ ನ್ಯೂಸ್ ಅಂತ ಹೇಳಿದ್ದೆ. ಹೌದು, ಯಾರೆಲ್ಲ ಕಮರ್ಷಿಯಲ್ ಗ್ಯಾಸ್ ಯೂಸ್ ಮಾಡ್ತಿರ್ತೀರ, ಅಂದರೆ ಹೋಟೆಲ್ಸ್ಗೆ, ರೆಸ್ಟೋರೆಂಟಿಗೆ, ಇಂಥ ಬಿಸ್ನೆಸ್ ಪರ್ಪಸ್ಸಿಗೆ ಯಾರೆಲ್ಲ ಸಿಲಿಂಡರ್ ಯೂಸ್ ಮಾಡ್ತಿದ್ದೀರಾ ಗ್ಯಾಸ್ ಸಿಲಿಂಡರ್, ಅವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಒಂದು ಐದು ತಿಂಗಳಿಂದ ಕಮರ್ಷಿಯಲ್ ಗ್ಯಾಸ್ದು ಬೆಲೆ ಏರಿಕೆ ಮಾಡಿದರು. ಹಾಗಾಗಿ ಇದು ಈ ಪ್ರೈಸ್ನ ರೆಡ್ಯೂಸ್ ಮಾಡಿದ್ದಾರೆ. ಅಂದರೆ ಹದಿನಾಲ್ಕು ರೂಪಾಯಿ ಐವತ್ತು ಪೈಸಾ ಸಿಲಿಂಡರ್ ಬೆಲೆನ ಇಳಿಕೆ ಮಾಡಿದ್ದಾರೆ. ಇದು ಜನವರಿ ಒಂದು ಮಧ್ಯರಾತ್ರಿಯಿಂದನೇ ಜಾರಿಗೆ ಬಂದಿದೆ. ಹೌದು, ಯಾಕೆಂದರೆ ಒಂದು ಐದು ತಿಂಗಳ ಹಿಂದೆ ಈ ಗ್ಯಾಸ್ ಸಿಲಿಂಡರ್ ಪ್ರೈಸ್ನ ಜಾಸ್ತಿ ಮಾಡಿದರು. ಮೊದಲನೇದಾಗಿ ಸಾವಿರದ ಎಂಟುನೂರ ಹದಿನೆಂಟು ರೂಪಾಯಿ ಐವತ್ತು ಪೈಸೆ ಇತ್ತು, ಇವಾಗ ಸಾವಿರದ ಎಂಟುನೂರ ನಾಲ್ಕು ರೂಪಾಯಿ ಆಗಿದೆ. ಇದು ಬರೀ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರಿಗೆ ಮಾತ್ರ. ಯಾರೆಲ್ಲ ಇವಾಗ ಮನೆ ಬಳಕೆಗೆ ಯೂಸ್ ಮಾಡ್ತಿರ್ತೀರ ಆ ಗ್ಯಾಸ್ ಸಿಲಿಂಡರ್ ಬೆಲೆ, I mean ಆ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. ಇದು ಬರೀ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರಿಗೆ ಮಾತ್ರ. ಇದಾಗಿತ್ತು ಹೊಸ ಅಪ್ಡೇಟ್, ಸರ್ಕಾರದಿಂದ ಬಂದಿರುವಂತಹ ಹೊಸ ಅಪ್ಡೇಟ್. ಯಾರೆಲ್ಲ ಕಮರ್ಷಿಯಲ್ ಗ್ಯಾಸ್ ಯೂಸ್ ಮಾಡ್ತಿರ್ತೀರಾ ಅವರಿಗೆ ಕೊಂಚ ಸಮಾಧಾನ ಆಗಿದೆ ಅಂತಲೇ ಅನ್ ಅಂದ್ಕೊಳ್ಳೋಣ. ಗೊತ್ತಿಲ್ಲ ಯಾವ ಯಾರಿಗೆಲ್ಲ ಗೃಹ ಬಳಕೆ ಸಿಲಿಂಡರ್ದು ಯಾವಾಗ ಕಮ್ಮಿ ಮಾಡ್ತಾರೆ ಏನು ಅನ್ನೋದನ್ನ ನೋಡೋಣ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಕಸ್ಮಾತ್ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಕಮ್ಮಿ ಮಾಡಿದ್ರೆ ಎಷ್ಟು ಕಮ್ಮಿ ಮಾಡಿದ್ರೆ ನಿಮಗೆ ಖುಷಿ ಆಗುತ್ತೆ ಅನ್ನೋದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ಯಾವುದೇ ಗೌರ್ಮೆಂಟ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಡೈಲಿ ಯೂಟ್ಯೂಬ್ ಶಾರ್ಟ್ಸ್ ಕೂಡ ಚೆಕ್ ಮಾಡಿ, ಡೈಲಿ ನ್ಯೂಸ್ ಅಪ್ಡೇಟ್ ತಿಳಿಸ್ತಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಹಾಗೆ ಈ ವಿಡಿಯೋಗೆ ಫಸ್ಟ್ ಹೋಗಿ ಲೈಕ್ ಮಾಡಿ, ಓಕೆನಾ? Thank you so much ಇಷ್ಟೊತ್ತು ನೋಡಿದ್ದಕ್ಕೆ. ನಮಸ್ಕಾರ.